Hi friends, welcome back, welcome to my YouTube channel. Friends, ಇವತ್ತು ಋತುಂಗೆ ರಜಾ ಇತ್ತು. ಸೊ ಹಾಗಾಗಿ ಬೆಳಗ್ಗೆ ಎದ್ದು ಟಿ ವಿ ಮುಂದೆನೇ ಕೂತ್ಬಿಟ್ಟಿದ್ದಾನೆ. ನಾನು ತೋಟಕ್ಕೆ ಹೋಗಿದ್ದೆ, ಅವನ್ನ ಅವನಿಗೆಲ್ಲ ಹಾಲು ಎಲ್ಲ ಕೊಟ್ಬಿಟ್ಟು. ಸೊ ಇದ್ದಿದ್ದು ಕೂಡ ಲೇಟು. ನಾನು ವಿಡಿಯೋ ಮಾಡ್ತಿರೋದು ಇವಾಗ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತು ತೋಟದ ಹತ್ರಕ್ಕೆ ಹೋಗಿದ್ದೆ. ಸೊ ಇಷ್ಟೊತ್ತಾದರೂ ತಿಂಡಿ ಆಗಿಲ್ಲ, ತಿಂಡಿ ಮಾಡಬೇಕೀಗ. ಸೊ ಬಿಸಿಲಲ್ಲಿ ಮಾಡೋಕ್ಕಾಗಲ್ಲ ಅಂತ ಬೆಳಗ್ಗೆನೇ ಹೋಗಿ ಮುಗಿಸ್ಕೊಂಡು ಬಂದಿದ್ದೀನಿ. ಇವಾಗ ಬಿಸಿಬೇಳೆಬಾತ್ ಮಾಡೋಣ ಅಂತ. ಸೊ ಆ್ಯಕ್ಚುಲಿ ರಾತ್ರಿನೇ ಬಟಾಣಿ ಎಲ್ಲ ನೆನೆಸಿದ್ದೆ. ಅದಕ್ಕಾಗಿ ಇವತ್ತು ಅವನಿಗೆ ರಜಾ ಇದೆ ಸ್ಕೂಲ್ಗೆ, ಈದ್ ಮಿಲಾದಲ್ಲ, ಸೊ ಹಾಗಾಗಿ ರಜಾ ಇದೆ. ಸ್ವಲ್ಪ ನಾನು ಎದ್ದಿದ್ದು ಲೇಟು, ಹಾಲೆಲ್ಲ ಕುಡಿಯೋದು ಲೇಟು, ಹಂಗಾಗಿ ಲೇಟಾಗಿ ತಿಂಡಿ ಮಾಡಿದ್ರು ಆಗುತ್ತೆ ಅಂತ ಲೇಟಾಗಿ ತಿಂಡಿ ಮಾಡ್ತಾಯಿದ್ದೀನಿ. ಸೊ ಗೈಸ್, ಇವತ್ತು ಬಿಸಿಬೇಳೆಬಾತು. ನಾನು ಜಾಸ್ತಿ ಬಿಸಿಬೇಳೆ ಬಾತ್ ಮಾಡಲ್ಲ, ನಮ್ಮ ಮನೆಯವ್ರು ತಿನ್ನಲ್ಲ ಯೂಶ್ವಲಾಗಿ. ನಾನು ಋತು ಇದ್ದಾಗ ಮಾತ್ರ ಮಾಡ್ಕೊಳೋದು. ಇಲ್ಲ ನನ್ನ ಮಗನೂ ಇದ್ದಾಗ ಮಾಡ್ತೀನಿ, ಬಟ್ ಅವನಿಗೂ ಇಷ್ಟನೇ ಇದು. ಸ್ವಲ್ಪ ಅಂದರೆ ಬಿಸಿ ಬಿಸಿ ತಿನ್ನೋಕೆ ಇಷ್ಟಪಡ್ತಾರೆ, ಬಟ್ ಆರಿದಾದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತಲ್ಲ, ಇಷ್ಟಪಡಲ್ಲ. ಸೊ ಲೈಟಾಗಿ ಸ್ವಲ್ಪ ಮಾಡ್ಕೊಂತೀವಿ ಇವತ್ತು. ಎಸ್ ನೋಡಿ, ತರಕಾರಿ ಆಲೂಗೆಡ್ಡೆ ಮತ್ತು ಕ್ಯಾರೆಟು ಬೀನ್ಸ್ ಇತ್ತು, ಹಾಗೆ ಬಟಾಣಿ ನೆನೆಸಿದ್ದೆ ರಾತ್ರಿ, ಅದನ್ನೇ ಹಾಕೊತ ಇದ್ದೀನಿ. ನೋಡಿ, ತೊಗರಿಬೇಳೆ ಟೇಸ್ಟಿಗೆ ಸ್ವಲ್ಪ ಹೆಸ್ರುಬೇಳೆ ಹಾಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಹೆಸ್ರುಬೇಳೆ ಸೇರಿಸಿದ್ರಂತೂ. ಈಗ ಈ ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ, ಒಂದು ಟೊಮೆಟೊ, ಒಂದು ಈರುಳ್ಳಿ. ಗೈಸ್, ಇಷ್ಟು ಬೇಯಿಸ್ಕೊಳ್ಳೋದಕ್ಕೆ ಒಗ್ಗರಣೆಗೆ ಬೇರೆ ಇದು ಮಾಡ್ಕೋಬೇಕು. ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ರಸ ಸೇರಿಸ್ಬೇಕು. ತುಪ್ಪ, ಆದಷ್ಟು ತುಪ್ಪ ಹಾಕಿ ಒಗ್ಗರಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಬಿಸಿಬೇಳೆಬಾತಿಗೆ, ತುಂಬ ಟೇಸ್ಟಾಗಿರುತ್ತೆ, ಅಲ್ಟಿಮೇಟ್ ಆಗಿರುತ್ತೆ ಟೇಸ್ಟ್ ಮಾತ್ರ. ಸೊ ಗೈಸ್ ಬನ್ನಿ, ಫಸ್ಟಿಗೆ ತಿಂಡಿ ಮಾಡಿಬಿಡ್ತೀನಿ, ಲೇಟಾಗಿಬಿಟ್ಟಿದೆ. ಈಗ ಈ ಕಡೆ ಬೆಂದಿದೆ ಬೇಳೆ ಮತ್ತು ಅನ್ನೆಲ್ಲ. ಈ ಕಡೆ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಈ ಕಡೆ ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಸ್ವಲ್ಪ ನೀರು ಹಾಕಿ ಇದು ಮಾಡಿಟ್ಟಿದ್ದೀನಿ. ಈಗ ಇದಕ್ಕೆ ಈಗ ಒಗ್ಗರಣೆಗೆ ಏನು ಹಾಕಿದ್ದೀವಿ ಇದಕ್ಕೆ ಹಾಕಿದ್ರಾಯ್ತು. ಸ್ವಲ್ಪ ಈಗ ಕರ್ಬೇವಿನ ಸೊಪ್ಪು, ಈ ಕಡಲೆ ಬೀಜ ಒಗ್ಗರಣೆ ಹಾಕಬೇಕು. ಋತು ಸ್ವಲ್ಪ ಕೆಮ್ಮಿರೋದ್ರಿಂದ ಕಡಲೆ ಬೀಜ ಒಗ್ಗರಣೆ ಹಾಕ್ತಿಲ್ಲ. ಹಾಗೆ ತುಪ್ಪ, ತುಪ್ಪನ ಮಾಡ್ಕೊಂಡಿದ್ದೀನಿ. ಈಗ ಖಾರದ ಪುಡಿ, ಸ್ವಲ್ಪ ಕುದೀಲಿ ಚೆನ್ನಾಗಿ. ಈಗ ಈ ಕಡೆ ಹುಣಸೆ ರಸ. ನಾವು ಟೊಮೆಟೊ ಹುಳಿ ಇರೋದ್ರಿಂದ ಹುಣಸೆ ರಸ ಸ್ವಲ್ಪನೇ ಹಾಕೋದು, ಯಾಕಂದರೆ ಹುಳಿ ಆಗಿಬಿಡುತ್ತೆ ಬಿಸಿಬೇಳೆಬಾತ್ ಅಂತ. ನಾನು ಒಂದು ಟೊಮೆಟೊ ಹಾಕಿದ್ದೀನಿ ದೊಡ್ಡದು. ಸೊ ಇದು ಹುಣಸೆ ರಸ ಸ್ವಲ್ಪನೇ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಇದು ಚೆನ್ನಾಗಿ ಕುದ್ದ ಮೇಲೆ ಬಿಸಿಬೇಳೆಬಾತ್ ಪೌಡ್ರನ್ನ ಸೇರಿಸ್ತೀನಿ ಇದಕ್ಕೇ. ಆಮೇಲೆ ಈ ರೈಸ್ನ ಅದಕ್ಕೆ ಸೇರಿಸ್ತೀನಿ. ಆ ಲಾಸ್ಟಿಗೆ ತುಪ್ಪ ಮತ್ತು ಕೊತ್ತಂಬರಿ ಸೊಪ್ಪು. ಇಷ್ಟೇ ಬಿಸಿಬೇಳೆಬಾತ್, ಸಿಂಪಲ್. ಆ ಫ್ರೆಂಡ್ಸ್, ಬಿಸಿಬೇಳೆಬಾತ್ ರೆಡಿ ಆಯಿತು. ಏನು ಸಕ್ಕತ್ತಾಗಿ ಬಂದಿದೆ ನೋಡಿ, ನಿಜವೂ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ನಾನು ಟೇಸ್ಟ್ ಕೂಡ ನೋಡಾಯಿತು. ಹಳ್ಳೀಲಿ ನಾವು ಏನಿರಲಿ ಏನೆಲ್ಲ ಇಲ್ದೇ ಇರಲಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಬಿಡ್ತೀವಿ, ಬಟ್ ಇದೇ ಬೇಕು ಅದೇ ಬೇಕು ಅನ್ನಲ್ಲ. ಸೊ ಗೈಸ್, ಅದು ಸೂಪರಾಗಿ ಬಂದಿದೆ. ಚೋಚೋ ಇತ್ತು, ಚೋಚೋ ಇಲ್ಲ ಅಂತಂದರೆ ಖಾರ ಇಲ್ಲ ಅಂದರೆ ಬಿಸಿಬೇಳೆಬಾತ್ಗೆ ಅದು ಟೇಸ್ಟೇ ಇರಲ್ಲ. ಸೊ ಈಗ ಋತು ನಾನು ಇಬ್ಬರು ಕೂಡ ಟಿಫನ್ ಮಾಡ್ತೀವಿ.
ಸಕ್ಕತ್ತಾಗಿದೆ ಮಾತ್ರ ಟೇಸ್ಟ್ ಮಾತ್ರ. ಹಾಗೆ ಮಧ್ಯಾಹ್ನದ್ದು ವೀಡಿಯೋನೂ ಕೂಡ ಕಂಟಿನ್ಯೂ ಮಾಡಿದೆ. ನಾವು ಈ ಬೋಟಿ ನೋಡಿದ್ರೆ ನೆನ್ಪು ಮಾಡ್ಕೊಂಡ್ರೆ ನಮ್ಗೆ ಹಿಂದಿಂದೆ ಬರುತ್ತೆ. ನಾವು ನಮ್ಮೂರಲ್ಲಿ ಒಂದು ಅಜ್ಜಿದು ಅಂಗಡಿ ಇತ್ತು. ಸೊ ಆ ಅಂಗಡಿಗೆ ಹೋಗಿ ಅವಾಗೆಲ್ಲ ಒಂದು ಐವತ್ತು ಪೈಸೆ ಒಂದು ರೂಪಾಯಿ ಇತ್ತು ಅನ್ಸುತ್ತೆ ಬೋಟಿ ಪ್ಯಾಕೆಟು. ಸೊ ಒಂದು ಐದರಿಂದ ಆರು ಇರ್ತಿತ್ತು ಆ ಪ್ಯಾಕೆಟಲ್ಲಿ. ಆ ಎಲ್ಲ ಬೆರಳುಗಳಿಗೂ ಸಿಗಾಕೊಂಡು ತಿನ್ನೋದು, ಅದೇ ಒಂಥರ ಏನೋ ಒಂದು ಮಜಾ. ನಿಜವಾಗ್ಲೂ ಅದೆಲ್ಲ ನೆನ್ಪು ಮಾಡ್ಕೊಂಡು ಒಂಥರ ಮೆಮೊರಿ. ಸೊ ಅದೇ ಥರ ಋತು ಕೂಡ ಜೋಡಿಸ್ಕೊತಾ ಇದ್ದ, ನನಗೆ ಅದು ನೆನಪಾಯಿತು, ಅದಕ್ಕೆ ವಿಡಿಯೋ ಮಾಡ್ಕೊಂಡೆ. ಏನೋ ಒಂಥರ ಚೆನ್ನಾಗಿರುತ್ತಲ್ವ ನಾವು ಅವ ಅವಾಗಿನ ಫೀಲಿಂಗ್ಸು, ಅವಾಗಿನ ಮೆಮೊರೀಸ್ ಎಲ್ಲ ನಿಜವಾಗ್ಲೂ ಈಗ ಮತ್ತೆ ಬರಲ್ಲ.
ಚೆನ್ನಾಯ್ತಾ?
ಸೊ ಗೈಸ್, ನನಗೂ ಒಂಥರ ಈ ಥರದ್ದೆಲ್ಲ ಇಷ್ಟ. ಋತುಂಗೂ ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಅವನು ಆಟ ಆಡೋದು, ಆಮೇಲೆ ಈ ಥರ ಎಲ್ಲ ಜೋಡಿಸ್ಕೊಂಡು ಇದು ಮಾಡ್ತಿದ್ದಾಗ ನಮ್ಮದು ಓಲ್ಡ್ ಮೆಮೊರೀಸ್ ತುಂಬ ಬರುತ್ತೆ. ಸೊ ಗೈಸ್, ಹಾಗೆ ನಮ್ಮ ಮನೆಯವ್ರು ಕೂಡ ಇಲ್ಲ, ಬ್ಯಾಂಗ್ಳೂರು ಹೋಗಿದ್ದಾರೆ. ಹಾಗಾಗಿ ಋತು ನಾನು ಇಬ್ಬರೇ, ಅದಕ್ಕೋಸ್ಕರ ಬಿಸಿಬೇಳೆಭಾತ್ ಮಾಡಿದ್ದು. ಹಾಗೆ ನಾನು ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು, ಅವರು ಬೆಂಗಳೂರು ಹೋಗಿರೋದ್ರಿಂದ ನನಗೆ ಕೆಲಸ ಅದು. ಗೈಸ್, ಹಾಗೆ ನೆಕ್ಸ್ಟು ಡೇ ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಋತು ಟೀಚರ್ಸ್ ಡೇಗೆ ಅವ್ರಿಗೆ ಟೀಚರ್ಸ್ಗೆ ಪೆನ್ ಗಿಫ್ಟ್ ಕೊಡೋಕ್ಕೆ ಅಂತ ತೊಗೊಂಡ್ಬಿಟ್ಟು ಹೋಗ್ತಾ ಇದ್ದಾನೆ. ಸೊ ಏನಾದ್ರು ಸ್ವೀಟ್ಸ್ ಅಥವಾ ಚಾಕ್ಲೇಟ್ಸ್ ತೊಗೊಂಡೋಗ್ಬೋದಿತ್ತು, ಬಟ್ ಅದು ಒಂಥರ ಟೀಚರ್ಸ್ ಡೇಗೆ ಏನೋ ಟೀಚರ್ಗೆ ಯೂಸ್ ಆಗೋ ಥರ ಇರಬೇಕು. ಸೊ ಹಾಗಾಗಿ ಋತು ನಂಗೆ ಪೆನ್ನೇ ಬೇಕು ನಾನು ತೊಗೊಂಡೋಗ್ತೀನಿ ಅಂತ ಅಂದ. ಸೊ ಹಾಗಾಗಿ ತೊಗೊಂಡೋಗಪ್ಪ, ನಿನ್ಗೆ ಯಾವುದಾಗುತ್ತೆ ಅದನ್ನು ಅಂತೇಳಿ ಈಗ ಅವನಿಗೆ ಆ ಪೆನ್ ತೆಕ್ಕೊಟ್ಟೆ. ಸೊ ಅವನಿಗೆ ಬೆಳಗ್ಗೆ ಇದು ವೆಜ್ ಪಲಾವ್ ಮಾಡಿದ್ದೀನಿ. ಅವನು ತರಕಾರಿ ಜಾಸ್ತಿ ತಿನ್ನಲ್ಲ, ಸೊ ಹಾಗಾಗಿ ಈ ಥರ ವೆಜ್ ಪಲಾವು ಪ್ಲೈನ್ ಆಗಿರೋ ತಿಂಡಿಗಳಾದರೆ ಏನಾದರೂ ತಿಂತಾನೆ. ಸೊ ಹಾಗಾಗಿ ಅವನಿಗೆ ಪಲಾವೆಲ್ಲ ಮಾಡಿಸಿ ತುಂಬಿ ಕೊಟ್ಟು ಕಳ್ಸಾಯಿತು. ಅವನ್ನ ಕ್ಲಾಸಿಗೆ ಕಳ್ಸಾದ್ಮೇಲೆ ಸ್ವಲ್ಪ ಬಟ್ಟೆ ವಾಷಿಂಗ್ ಇತ್ತು. ಹಾಗೆ ನಾನು ವೈಟ್ ಬಟ್ಟೆಗಳನ್ನ ಆಲ್ಮೋಸ್ಟಲ್ಲೆಲ್ಲ ನನ್ನ ಕೈಯಲ್ಲೇ ವಾಶ್ ಮಾಡೋದು, ಯಾಕೆಂದರೆ ಶೋಲ್ಡರಲ್ಲಿ ತೋಳುಗಳಲ್ಲಿ ಕಲೆನೇ ಹೋಗಿರಲ್ಲ ಮಿಷಿನಿಗೆ ಹಾಕಿದ್ರೆ. ಸೊ ಹಾಗಾಗಿ ನಾನು ಆದಷ್ಟು ವೈಟ್ ಬಟ್ಟೆಗಳನ್ನ ಕೈಯಲ್ಲೇ ವಾಶ್ ಮಾಡೋದು. ಬಟ್ಟೆ ವಾಶ್ ಮಾಡಿದ ನಂತರ ತೋಟಕ್ಕೆ ಬಂದೆ. ತೋಟದ ಹತ್ರ ಸ್ವಲ್ಪ ಕೆಲಸ ಇತ್ತು. ರೈತರು ಅಂದಮೇಲೆ ಇವತ್ತಿರಲ್ಲ ಇವತ್ತಿರುತ್ತೆ ಅಂತ ಅನ್ನಂಗೆ ಇಲ್ಲ, ಪ್ರತಿ ದಿವಸ ಕೆಲಸ ಇದ್ದೇ ಇರುತ್ತೆ. ಸೊ ನಾವೇ ಅದನ್ನು ಮಾಡಬೇಕಾಗುತ್ತೆ, ಇವತ್ತಿಲ್ವಲ್ಲ ಅಂತಲೂ ಕೂರಂಗಿಲ್ಲ. ಒಂದು ದಿವಸಕ್ಕೆ ಒನ್ ಟೈಮಾದ್ರು ನಾವು ತೋಟಕ್ಕೆ ಬಂದೇ ಬರ್ತೀವಿ. ಸೊ ಹಾಗಾಗಿ ತೋಟದಲ್ಲಿ ಕಾಯಿ ಬೇರೆ ಬೀಳ್ತಿತ್ತು, ನನಗೆ ಸ್ವಲ್ಪ ಬೇರೆ ಕೆಲಸನೂ ಇತ್ತು. ಹಾಗಾಗಿ ಹೂವು ಬೇಕಿತ್ತು, ಸೊಪ್ಪು ಎಲ್ಲ ಇತ್ತು. ಒಂದು ಕೆಲಸಕ್ಕೆ ಅಂತ ಹೋದರೆ ಸುಮಾರು ಕೆಲಸಗಳಾಗುತ್ತೆ. ನಾವು ತೋಟದಲ್ಲಿ ಹಳ್ಳೀಲಿ ಹೋದರೆ ಒಂದೇ ಕೆಲಸಕ್ಕೆ ಅಂತ ಹೋಗಲ್ಲ. ನಾವು ಸೊಪ್ಪಿಗೆ ಅಂತ ಹೋದರೆ ಕೆಲವೊಂದು ತರಕಾರಿಗಳು ಸಿಗುತ್ತೆ. ಸೊ ಹಂಗಾಗಿ ತರಕಾರಿಗಳು ತಂದಂಗಾಗುತ್ತೆ ಮನೆಗೆ. ಕಾಯಿ ಬೀಳುತ್ತೆ ತೋಟದಲ್ಲಿ, ಕಾಯಿನೂ ಕೂಡ ಮನೆಗೆ ತಂದಂಗಾಗುತ್ತೆ ಅಂತ ಗೈಸ್ ತೋಟದಿಂದ ಮನೆಗೆ ಬಂದು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ. ಹಾಗೆ ನಾನು ಕೆನೆನ ಸ್ಟೋರ್ ಮಾಡ್ತೀನಿ ಅಂತ ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಸೊ ನಾನು ಇದೇ ಥರ ಸ್ಟೋರ್ ಮಾಡೋದು. ಒಂದು ವೀಕು ಅಥವಾ ಒಂದು ಹತ್ತು ದಿವಸದ ಒಳಗಡೆನೇ ನಾನು ಕೆನೆನ ಸ್ಟೋರ್ ಮಾಡಿದ್ದನ್ನ ಕಡ್ಕೊಂಬಿಡ್ತೀನಿ ಬೆಣ್ಣೆನ. ನಾನು ತುಂಬ ದಿವಸ ಸ್ಟೋರ್ ಮಾಡೋಕ್ಕೋಗಲ್ಲ, ಯಾಕೆಂದರೆ ಸ್ವಲ್ಪ ಸ್ಮೆಲ್ ಬಂದಂಗೆ ಆಗುತ್ತೆ ಅಂತ ಅಷ್ಟೇ. ಅಷ್ಟು ಚೆನ್ನಾಗಿ ಆಗೋದು ಇಲ್ಲ ಬೆಣ್ಣೆ. ಸೊ ಹಾಗಾಗಿ ಇದು ಒಂದು ವಾರದ್ದು, ಇನ್ನೊಂದು ವಾರದ್ದು ಇದೆಯಲ್ಲ ಅದನ್ನು ಕೂಡ ಒಟ್ಟಿಗೆ ಹಾಕ್ಕೊಂಡು ಕಾಯಿಸ್ಕೊಂಬಿಡ್ತೀನಿ. ಗೈಸ್, ನಾನು ವೀಡಿಯೋನ ಲೆಂತಾಗಿ ಮಾಡಿಲ್ಲ, ಶಾರ್ಟಾಗಿ ಮಾಡಿದ್ದೀನಿ. ಒನ್ ಟೂ ಡೇಸಿಂದ ನಮ್ಮನೆಯವರು ಇರೋ ಇಲ್ದಿರೋ ಕಾರಣ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಕೆಲಸ ನನ್ನ ಮೇಲೆ ಬಿದ್ದುಬಿಟ್ಟಿದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೂ ಕೂಡ ಹೊಸಬ್ರುಗಳು ಸಬ್ಸ್ಕ್ರೈಬ್ ಆಗ್ತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.